ನಮಸ್ತೆ, ನೀವು ಲಕ್ಷಾಧೀಶರು ಅಥವಾ ಕೋಟ್ಯಾಧಿಪತಿಗಳು ಆಗುತ್ತೀರಾ ಎಂದು ನಿಮ್ಮ ಡೇಟ್ ದಿನಾಂಕದಿಂದ ನೋಡಿಕೊಳ್ಳಿ. ಕುಂಡಲಿ ಹೀಗಿರುತ್ತದೆ: ನಾಲ್ಕು ಒಂಬತ್ತು ಎರಡು ಮೂರು ಐದು ಏಳು ಎಂಟು ಒಂದು ಆರು. ಈ ಥರ ಚಾರ್ಟ್ ಮಾಡಿಕೊಂಡು ನಿಮ್ಮ ಡೇಟ್ ಆಫ್ ಬರ್ತ್ನ ಹಾಕಿಕೊಳ್ಳಿ. ಇಲ್ಲಿ ಕೆಳಗೆ ಒಂದು ಡೇಟ್ ಆಫ್ ಬರ್ತ್ ಕೊಟ್ಟಿದ್ದೀನಿ, ಮೂರು ಒಂಬತ್ತು ಏಳು ಒಂದು ಆರು. ಆದರೆ ಮಿಸ್ಸಿಂಗು ಐದು ಮಿಸ್ ಆಗಿದೆ, ಅಂದರೆ ಬುಧ ಮಿಸ್ ಆಗಿದ್ದಾನೆ. ಒಂದು ಅಂದರೆ ಸೂರ್ಯ, ಎರಡು ಅಂದರೆ ಚಂದ್ರ, ಮೂರು ಅಂದರೆ ಗುರು, ನಾಲ್ಕು ಅಂದರೆ ರಾಹು, ಐದು ಬುಧ, ಆರು ಶುಕ್ರ, ಏಳು ಕೇತು, ಎಂಟು ಶನಿ, ಒಂಬತ್ತು ಮಂಗಳ. ಯಾವುದು ಮಿಸ್ ಆಗಿರುತ್ತೆ ಅದು ಶಾಂತಿ ಮಾಡಿಕೊಂಡು ಅದನ್ನು ಒಲಿಸಿಕೊಂಡರೆ ನಿಮಗೆ ಅದೃಷ್ಟ ಒಲಿಯುತ್ತದೆ. ಒಂಬತ್ತು ಐದು ಒಂದು ಎಂಟು ಐದು ಎರಡು ನಾಲ್ಕು ಐದು ಆರು ಈ ರೀತಿ ನಿಮ್ಮ ಡೇಟ್ ಆಫ್ ಬರ್ತ್ ಇದ್ದರೆ ನೀವು ಲಕ್ಷಾಧಿಪತಿ ಕೋಟ್ಯಾಧಿಪತಿಗಳು ಆಗಬಹುದು. ಯಾವುದು ಮಿಸ್ ಆಗಿದೆ ಅದರ ಶಾಂತಿ ಮಾಡಿಕೊಂಡು ಒಲಿಸಿಕೊಳ್ಳಿ. ಬುಧ ಅಂದರೆ ಐದು ನಂಬರು, ಇಲ್ಲದಿದ್ದರೆ ಹಸಿರು ವಸ್ತ್ರ ಬುಧವಾರ ಅಥವಾ ಶನಿವಾರ ನೀವು ಹಾಕಿಕೊಳ್ಳಿ ಅಥವಾ ಕರ್ಚಿಪ್ಪು ಇಟ್ಕೊಳ್ಳಬಹುದು. ಎಮರಾಲ್ಡ್ ಪಚ್ಚೆಯನ್ನು ಕೈಗೆ ಹಾಕಿಕೊಳ್ಳಿ, ಅದೃಷ್ಟ ಒಲಿಯುತ್ತದೆ. ಹಸಿರು ಹುಲ್ಲು ಹಸುವಿಗೆ ತಿನ್ನಿಸಿ, ಹೆಸರು ಕಾಳು ತಿನ್ನಿಸಿ ಅಥವಾ ಹಸಿರು ವಸ್ತ್ರ ಹೆಸರು ಕಾಳನ್ನು ದಾನ ಮಾಡಿ ಬುಧವಾರ ಅಥವಾ ಶನಿವಾರ. ಕೃಷ್ಣನ ಅಥವಾ ಗೋವಿಂದ ಜಪ ಮಾಡಿ, ಲಕ್ಷ್ಮಿ ಆರಾಧನೆ ಮಾಡಿ. ಬುಧನ ಮಂತ್ರ ಹದಿನೇಳು ಸಾವಿರ ಜಪ ಮಾಡಿ ಬುಧವಾರ ಅಥವಾ ಶನಿವಾರ. ಓಂ ಬ್ರಾಂ ಹ್ರೀಂ ಬ್ರೌಂ ಸಹ ಬುಧಾಯ ನಮಃ. ಗಿಡ ಮರ ಪ್ರಕೃತಿ ನಡುವೆ ಆದಷ್ಟು ಇದ್ದರೆ ತುಂಬ ಒಳ್ಳೆಯದು. ಆರೋಗ್ಯ ಐಶ್ವರ್ಯದರಿಂದ ಸಿದ್ಧಿಸುತ್ತದೆ. ಪಾರಿಜಾತ ಗಿಡ ನೆಟ್ಟರೂ ತುಂಬ ಒಳ್ಳೆಯದು. ಕರ್ಪೂರ, ಲವಂಗ, ಏಲಕ್ಕಿ ಇದನ್ನು ಮನೆಯಲ್ಲಿ ಉರಿಸಿದರೂ ತುಂಬ ಒಳ್ಳೆಯದಾಗುತ್ತದೆ..